ಇದೇನಿದು, ಈ ಒಂದು ಶಾಪಲ್ಲಿ ಇಷ್ಟೆಲ್ಲ ಜನ ಸೇರಿದ್ದಾರೆ ಅಂತ ನೋಡ್ತಿದ್ದೀರಾ? ಸೊ ನಾನು ಹಾಗೆ ಅಂದ್ಕೊಂಡು ಈ ಒಂದು ಶಾಪ್ ಒಳಗಡೆ ಹೋದೆ. ಏನಿದೆ ಇಲ್ಲಿನ ವಿಶೇಷತೆ ತಿಳ್ಕೊಳ್ಳೋಣ ಅಂತೇಳಿ. ಸೊ ಹಾಗಿದ್ರೆ ಏನಿದೆ ಅಂತ ನೋಡೋಣ ಅಲ್ವಾ? ಅದಕ್ಕೂ ಮೊದಲು welcome back to my YouTube channel ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಓಕೆ, ಯಾವುದೇ ತೊಗೊಂಡ್ರು 500?
ಯಾವುದೇ ತಗೊಂಡ್ರು 500 ಮೇಡಮ್.
ಓಕೆ.
ಜೆಂಟ್ಸ್ದು ಫುಲ್ ವೆರೈಟೀಸ್ ಇದೆ.
ಹಾಂ, ಮತ್ತೆ ಕಲರ್ಸ್ಗಳಲ್ಲೂ ಅವೈಲೇಬಲ್ ಇಲ್ಲ ಅಲ್ಲ?
ಒಂದೊಂದು ಡಿಸೈನ್ ಅಲ್ಲಿ, ಒಂದೊಂದು ಪ್ಯಾಟರ್ನ್ಸ್ ಅಲ್ಲಿ ನಾಲ್ಕು ನಾಲ್ಕು, ಐದೈದು ಕಲರ್ ಸಿಗುತ್ತೆ ಮೇಡಮ್.
ಓಕೆ, ಮತ್ತೆ ಎಲ್ಲ ಸೈಜ್ಗಳು ಅವೈಲೇಬಲ್ ಇದೆಯಾ?
ಅವೈಲೇಬಲ್ ಇದೆ ಮೇಡಮ್. ನಮ್ಮ ಹತ್ರ 2-2 ಡೇಸ್ಗೆ ಒಂದ್ಸಲಿ ಸ್ಟಾಕ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಓಕೆ. ಸೊ ಕೇಳಿದ್ರಲ್ಲ, ಇಲ್ಲಿ ಯಾವುದೇ ಥರದ ಶೂ ತೊಗೊಂಡ್ರೂ ಕೂಡ ಕೇವಲ 500 ರೂಪಾಯಿ ಪೇ ಮಾಡಿದರೆ ಸಾಕು, ನಿಮಗೆ ಬೇಕಾಗಿರುವಂತಹ ಬ್ರ್ಯಾಂಡೆಡ್ ಶೂಗಳು ಸಿಗತ್ತೆ. ಹಾಗೆ ಇಲ್ಲಿ ತುಂಬ ವೆರೈಟಿ ಶೂಗಳು ಇದೆ. ಅಂದರೆ ಜಿಮ್ ವೇರ್ ಶೂ ಆಗಿರ್ಬೋದು, ಜಿಮ್ಗೆ ಹೋಗುವಂತಹ ಯೂಸ್ ಮಾಡುವಂತಹ ಶೂ ಇದೆ ಅಲ್ಲ, ಆ ಶೂಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಅದರ ಜೊತೆಗೆ ಪಾರ್ಟಿ ವೇರ್ಸ್ ಶೂ ಕೂಡ ಅವೈಲೇಬಲ್ ಇದೆ. ಯಾವುದಾದ್ರೂ ನೀವು ಪಾರ್ಟಿ ಫಂಕ್ಷನಿಗೆ ಹೋಗ್ತೀನಿ ಅಂತ ಅಂದರೆ ಆ ಥರದ ಶೂಗಳು ಕೂಡ ಈ ಒಂದು ಶಾಪಲ್ಲಿ ಅವೈಲೇಬಲ್ ಇದೆ. ಅಷ್ಟೇ ಅಲ್ಲದೆ ಇಲ್ಲಿ ಫಾರ್ಮಲ್ ಶೂ ಆಗಿರ್ಬೋದು, ಹಾಗೆಯೇ ಎವ್ರಿಡೇ ಯೂಸ್ ಮಾಡುವಂತಹ ಶೂಗಳು, ಎಲ್ಲ ಥರದ ಶೂಗಳು ಈ ಒಂದೇ ಒಂದು ಶಾಪಲ್ಲಿ ಅವೈಲೇಬಲ್ ಇದೆ. ನಮಗೇನಾಗುತ್ತೆ ಸಮ್ಟೈಮ್ಸ್ ಅಂದರೆ, ನಾವು ಶೂಗಳು ಬೇಕು, ಜಿಮ್ ವೇರ್ ಶೂನೇ ಬೇಕು ಅಥವಾ ಪಾರ್ಟಿ ವೇರ್ ಶೂಗಳೇ ಬೇಕು ಅಂದಾಗ ನಾವು ಬೇರೆ ಬೇರೆ ಶಾಪ್ಗಳಲ್ಲಿ ಹೋಗಿ ನಾವು ಸರ್ಚ್ ಮಾಡ್ತೀವಿ. ಆದರೆ ಇಲ್ಲಿ ಈ ಒಂದು ಶಾಪಲ್ಲಿ ಹಾಗಿಲ್ಲ. ಎಲ್ಲ ಥರದ ಶೂಗಳು, ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ಇರುವಂತಹ ಶೂಗಳು, ಹಾಗೆ ಎಲ್ಲ ಥರದ ಶೂಗಳು ಒಂದೇ ಒಂದು ಶಾಪಲ್ಲಿ ಅವೈಲೇಬಲ್ ಇದೆ. ಸೊ ನೀವು ಇಲ್ಲಿ ಬಂದರೆ ಖಂಡಿತವಾಗ್ಲೂ ಒಂದು ಶೂ ತೊಗೊಬೇಕು ಅಂತ ನೀವು ಪ್ಲ್ಯಾನ್ ಮಾಡಿದರೆ ಖಂಡಿತವಾಗ್ಲೂ ತೊಗೊಳಲ್ಲ, ಗಾಬರಿ ಆಗಬೇಡಿ. ಅಂದರೆ ಒಂದು ಶೂ ತೊಗೊಬೇಕು ಅಂದರೆ, ಒಂದು ಜೊತೆ ಶೂ ತೊಗೊಬೇಕು ಅಂತ ಬಂದರೆ ಖಂಡಿತವಾಗ್ಲೂ ನೀವು ಎರಡರಿಂದ ಮೂರು ಜೊತೆ ಶೂನ ತೊಗೊಂಡು ಹೋಗ್ತೀರಾ. ಅಷ್ಟು ಕ್ವಾಲಿಟಿನ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಕಲರ್ಸ್ ಕೂಡ ಇಲ್ಲಿ ತುಂಬ ಚೆನ್ನಾಗಿ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನೀವೀಗ ನೋಡ್ತಾ ಇದ್ದೀರಾ, ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಶೂಗಳು ಅವೈಲೇಬಲ್ ಇದೆ ಅಂತೇಳಿ. ಸೊ ಇಲ್ಲಿ ಕೂಡ ಎಲ್ಲ ಕಡೆನೂ ಟ್ಯಾಗ್ ಮಾಡಿದ್ದಾರೆ 500 ರುಪೀಸ್ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ನೋಡಿದರೆ ಗೊತ್ತಾಗತ್ತೆ 500 ರುಪೀಸ್ಗೆ ಎಷ್ಟು ಚೆನ್ನಾಗಿರೋ ಶೂಗಳು ಇಲ್ಲಿ ಅವೈಲೇಬಲ್ ಇದೆ ಅಂತ. ಕೇವಲ ಶೂಗಳು ಮಾತ್ರ ಅಲ್ಲ, ಇಲ್ಲಿ ಆ ಸ್ಲಿಪ್ಪರ್ಸ್ಗಳು ಕೂಡ ಅವೈಲೇಬಲ್ ಇದೆ. ನೀವು ಏನಾದರೂ ಒಂದ್ಸತಿ ಈ ಒಂದು ಶಾಪ್ಗಳಿಗೆ ಎಂಟರ್ ಆದರೆ ನಿಮಗೆ ಬೇಕಾಗಿರುವಂತಹ ಕಲರ್ಸಲ್ಲಿ, ನಿಮಗೆ ಬೇಕಾಗಿರುವ ಸೈಜಲ್ಲಿ, ಹಾಗೆ ನಿಮಗೆ ಯಾವ ಥರದ ಶೂ ಬೇಕು ಅನ್ನೋದನ್ನು ನೋಡಿಕೊಂಡು ನೀವು ಟ್ರೈ ಮಾಡಿ, ಸೊ ನೀವಲ್ಲಿ ಪರ್ಚೇಸ್ ಮಾಡ್ಬೋದು.
ಎಷ್ಟು?
ಈ ಒಂದು ಶಾಪ್ ಒಳಗಡೆ ಎಂಟರ್ ಆದ ತಕ್ಷಣ, ಟು ಬಿ ಫ್ರ್ಯಾಂಕ್, ನಂಗೆ ತುಂಬ ಖುಷಿ ಆಯಿತು. ಕಾರಣ ಇಷ್ಟೇ, ಇವರ 500 ರುಪೀಸ್ ಕಾನ್ಸೆಪ್ಟ್ ನನಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂತಂದರೆ 500 ರುಪೀಸ್ ಪೇ ಮಾಡಿದರೆ ಪಾರ್ಟಿ ವೇರ್ ಶೂಸಿಂದ ಹಿಡಿದ್ಬಿಟ್ಟು ಜಿಮ್ ವೇರ್, ಕ್ಯಾಶುವಲ್ ಆಗಿ ಯೂಸ್ ಮಾಡೋದು, ಹಾಗೆ ಫಾರ್ಮಲ್ಸ್ ಶೂಗಳು ಕೂಡ ಅವೈಲೇಬಲ್ ಇದೆ ಅನ್ನೋದು ಈ ಒಂದು ಕಾನ್ಸೆಪ್ಟ್ ನಂಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ 500 ರುಪೀಸ್ ಎಲ್ಲರ ಕೈಗೆ ಎಟ್ಕುವಂತಹ ರೇಟಲ್ಲಿ ಇವರು ಶೂಸ್ನ ಸೇಲ್ ಮಾಡ್ತಿದ್ದಾರೆ. ಈ ಕಾನ್ಸೆಪ್ಟ್ ನಿಜವಾಗ್ಲೂ ನನಗಿಷ್ಟ ಆಯಿತು.
ಕಲರ್ಸ್ ಎಲ್ಲ ಅವೈಲೇಬಲ್ ಇದಲ್ಲ?
ಅವ್ರನ್ನ ಕೇಳಿ, ಅವರೆಲ್ಲ ಡೀಟೇಲ್ಸ್ ಕೊಡ್ತಾರೆ. ಫಸ್ಟ್ ಇರ್ಲಿಲ್ಲ ಅಲ್ವಾ? ಬೇರೆ ಇತ್ತಲ್ವ? ಏನೋ ಇತ್ತಲ್ವ ಅಲ್ಲಿ? ಏನಿತ್ತು ಶಾಪಿಂಗ್? ನಾವು ಅದೇ ಬೇರೆ ಏನೋ ಶಾಪ್ ನಾವು ಲೋಕಲ್ ಇದೇನೆ ಪೊಲೀಸ್ ಸ್ಟೇಷನ್ ಇದೆ ಅಲ್ಲೇ.
ಬ್ಲ್ಯಾಕ್ ಪ್ಯಾಂಟ್ ಹಾಕೊಂಡ್ರೆ ಗ್ಲೋಬಲ್ ಚೆನ್ನಾಗಿ ಕಾಣ್ತದೆ.
ಆಯ್ತಾ? ಅದನ್ನೇ ಓಕೆನಾ?
ಸೇಮ್ ಇದೇ ಸೈಜ್.
नहीं, वहाँ एक लेडीज का रखा था शू में ऊपर।
ಬಂದೆ ಬಂದೆ.
ನಮ್ಮ ಹೆಸರು ದಾದಾ ಪೀರ್ ಅಂತ.
ಓಕೆ ಸರ್, ಈ ಥರ ಒಂದು ಕಾನ್ಸೆಪ್ಟಲ್ಲಿ ನೀವು 500 ರುಪೀಸ್ಗೆ ಎನಿ ಒನ್ ಅಂತ ಹೇಳಿದರೆ, ಎನಿ ಪಿಕ್ ಅಂತ ಹೇಳ್ಬಿಟ್ಟು. ಸೊ ಇದು ಎಷ್ಟು ಇಯರಿಂದ ಸ್ಟಾರ್ಟ್ ಮಾಡಿದ್ದೀರಾ ನೀವು?
ಮ್ಯಾಮ್, ಇದೇ ನಮ್ದು ವಿಜಯನಗರ ಶೋಭಾ ಹಾಸ್ಪಿಟಲ್ ಹತ್ರ ನಮ್ಮ ಶಾಪ್ ಇರೋದು. I shoes ಅಂತ. ಇದೇ ರೋಡಲ್ಲಿ ನಮ್ದು 10 ವರ್ಷದಿಂದ ಇರೋದು.
ಇಲ್ಲಿ ಸ್ವಲ್ಪ ಶಿಫ್ಟ್ ಮಾಡಿರೋದು ನಾವು. ಅಲ್ಲಿ ಆ ಕಡೆ ಇತ್ತು ನಮ್ಮ ಶಾಪು, ಈ ಕಡೆ ಶಿಫ್ಟ್ ಮಾಡಿದೀವಿ.
ಓಕೆ.
ಇದೇ ರೋಡಲ್ಲಿ ಇರೋದು. ಎಲ್ಲ 500 ರೇಂಜ್ ಅಂತಾನೆ ಹಾಕಿರೋದು ನಾವು. ನಮ್ಮ ಹತ್ರ ಯಾವುದೇ ತಗೊಳ್ಳಿ ನೀವು, ಎಲ್ಲ ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ.
ಓಕೆ.
ಯಾವುದೇ ತಗೊಳ್ಳಿ, ಎಲ್ಲ 500.
500.
ಫಾರ್ಮಲ್ಸ್ ಇದೆ, ಲೂಫರ್ಸ್ ಇದೆ, ಸ್ಪೋರ್ಟ್ಸ್ ಇದೆ, ಕ್ಯಾಶುವಲ್ ಇದೆ, ಸ್ಲಿಪ್ಪರ್ಸ್, ಎನಿ ಒನ್ ಯಾವ್ದು ತಗೊಂಡ್ರು ಜಸ್ಟ್ 500 ಇರುತ್ತೆ.
ಓಕೆ, ಅಂದ್ರೆ ಸರ್, ನೀವು ಗರ್ಲ್ಸಿಗೆ ಮಾತ್ರ, ಬಾಯ್ಸಿಗೆ ಮಾತ್ರ ಇಟ್ಟಿದ್ರ ಅಥವಾ ಗರ್ಲ್ಸಿಗೆ?
ಲೇಡೀಸ್ದು ಇದೆ, ಜೆಂಟ್ಸ್ದು ಇದೆ. ಕಿಡ್ಸ್ದಿಲ್ಲ. ಲೇಡೀಸ್, ಜೆಂಟ್ಸ್ ಎರಡು ಸಿಗುತ್ತೆ.
ಓಕೆ, ಅಂದ್ರೆ ಇಬ್ರಿಗೂ ಸೇಮ್ ಪ್ರೈಸ್ ಅಲ್ಲೇ ಸಿಗತ್ತೆ ಅಲ್ವಾ?
ಸೇಮ್ ಪ್ರೈಸ್.
ಸೇಮ್ 500 ಅಲ್ಲೇ.
500 ರೇಂಜ್ ಅಲ್ಲಿ ಎಲ್ಲ ಸಿಗುತ್ತೆ.
ಓಕೆ, ಅಂದ್ರೆ ಇದರಲ್ಲಿ ಕಲರ್ಸ್ಗಳು ಅವೈಲೇಬಲ್ ಇದೆಯಾ?
ತುಂಬಾ ಒಂದೊಂದು ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಐದೈದು, ನಾಲ್ಕು ನಾಲ್ಕು ಕಲರ್ ಸಿಗುತ್ತೆ ಮ್ಯಾಮ್ ನಿಮ್ಗೆ.
ಓಕೆ.
ಇವಾಗ ಒಂದು ಪ್ಯಾಟರ್ನ್ ನೋಡಿದ್ರೆ ಇದ್ರಲ್ಲಿ ನಿಮ್ಗೆ ಫೈವ್ ಕಲರ್ ಸಿಗುತ್ತೆ. ಆ ಥರದ್ರಲ್ಲಿ ನಿಮ್ಗೆ ತುಂಬಾ ಪ್ಯಾಟರ್ನ್ಸ್ ಇದೆ ನಮ್ಮ ಹತ್ರ. ಯಾವುದೇ ತಗೊಳ್ಳಿ, ಜಸ್ಟ್ 500 ಇರುತ್ತೆ.
500, ಓಕೆ. ಅಂದ್ರೆ ಇವಾಗ ನೀವು 500 ಈ ಥರ ಮಾಡಿದ್ರಿಂದ ರೆಸ್ಪಾನ್ಸ್ ಹೇಗಿದೆ ಜನರದ್ದು?
ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ. ನಮ್ಮ ಹತ್ರ ಒಂದ್ಸಲಿ ಬಂದು ವಿಸಿಟ್ ಮಾಡಿ ತಗೊಂಡು ಹೋದ್ರೆ ಐದೈದು ಆರಾರು ಜೊತೆ ತಗೊಂಡೋಗ್ತಾರೆ. ಇನ್ನೂ ಜಾಸ್ತಿನೇ ತಗೊಂಡೋಗ್ತಾರೆ. ಮಿನಿಮಮ್ ಅಷ್ಟಾದ್ರೂ ತಗೊಂತಾರೆ ನಮ್ಮ ಹತ್ರ.
ಓಕೆ, ಅಂದ್ರೆ ನೀವು ಕ್ವಾಲಿಟಿ
ನಾವು 500 ಅಂತ ಕೊಡ್ತಿದೀವಲ್ಲ, ಅಷ್ಟೇನು ಡೆಲಿಕೇಟೆಡ್ ಐಟಮ್ ಕೊಡಲ್ಲ. ಒಂದ್ಸಲಿ ವಿಸಿಟ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಸಿಗುತ್ತೆ ಮೆಟೀರಿಯಲ್, ಚೆನ್ನಾಗಿದೆ.
ಟೈಮಿಂಗ್ಸ್ ಏನೇನಿದೆ ಸರ್?
ಟೈಮಿಂಗ್ಸ್ ಬಂದು ನಮ್ದು ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 10:30ವರೆಗೂ ಇರುತ್ತೆ.
ಬೆಳಗ್ಗೆ 11ಕ್ಕೆ ಓಪನ್ ಆದ್ರೆ ನೈಟ್ 10:30 ತನಕ ಓಪನ್ ಇರುತ್ತೆ.
ಫ್ರೈಡೇ ಮಾತ್ರ 3 ಓ ಕ್ಲಾಕ್ ಮೇಲೆ.
ಮಾರ್ನಿಂಗ್ ಎಷ್ಟು ಗಂಟೆ ಓಪನ್ ಆಗುತ್ತೆ ಫ್ರೈಡೆ?
ಫ್ರೈಡೇ ಮಧ್ಯಾಹ್ನ 3 ಗಂಟೆಗೆ ಓಪನ್ ಆಗುತ್ತೆ.
ಓಪನ್ ಆಗೋದು ಸಂಜೆ.
ಆಫ್ಟರ್ನೂನ್ ಇಂದ ಓಪನ್ ಆಗುತ್ತೆ, ನೈಟ್ ವರ್ಗೂ ಇರುತ್ತೆ. ಬಟ್ ಬೆಳಗ್ಗೆ ಟೈಮ್ ಮಾತ್ರ ಇರೋದಿಲ್ಲ ಅಂತ ನೀವು ಹೇಳ್ತಾ ಇರೋದು. ಫ್ರೈಡೆ ಮಾತ್ರ ಎಕ್ಸಾಕ್ಟ್. ಓಕೆ, ಅಕಸ್ಮಾತ್ ಸರ್ ನಮಗೆ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಕೊರಿಯರ್ ಆ ಥರ ಏನಾದರೂ ಫೆಸಿಲಿಟೀಸ್ ನಿಮ್ಮಲ್ಲಿ ಇದೆಯಾ ಅಥವಾ ಇಲ್ಲ?
ಆ ಥರದ್ದೇನಿರಲ್ಲ ಮೇಡಮ್.
ಓಕೆ, ಆ ಥರ ಏನು ಇರಲ್ಲ. ಜಸ್ಟ್
ಸಿಂಗಲ್ ಪೀಸ್ ಆಗಿರೋದ್ರಿಂದ ಆ ಥರ ಇರೋದಿಲ್ಲ ಅಂತ.
ಇಲ್ಲ, ಸಿಂಗಲ್ ಅಂತ ಇಲ್ಲ. ಕ್ವಾಂಟಿಟಿ ಎಷ್ಟಾದ್ರೂ ಹೇಳಿ, ಆ ಥರ ನಮ್ಮ ಹತ್ರ ಇರಲ್ಲ.
ಅದೇ ಡೈರೆಕ್ಟ್ ಬಂದು ತಗೊಂಡೋದ್ರೆ ನಿಮಗೆ ಕೊಡೋರ್ಗೂ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ತಗೊಂಡೋರ್ಗೂ
ನೋಡೋಕ್ಕೂ ಮತ್ತೆ ಸೈಜ್ ವೇರಿಯೇಷನ್ ಇರುತ್ತೆ.
ಹೌದು.
ಅದಕ್ಕೋಸ್ಕರ ನಿಮ್ ಬಂದು ವಿಸಿಟ್ ಮಾಡಿದ್ರೆ ಒಳ್ಳೇದು.
ಓಕೆ, ಇನ್ನೊಂದು ಕ್ವಶನ್ ಇದೆ, ಪರ್ಸನಲ್ ಆಗಿ ನಾನು ಕೇಳ್ತಾ ಇರೋದು ಮತ್ತೆ ನಮ್ಮ ವ್ಯೂವರ್ಸ್ಗೋಸ್ಕರ. ಈಗ ಫಾರ್ ಎಕ್ಸಾಂಪಲ್ ಒಂದು ತಗೊಂಡು ಹೋಗ್ತಾರೆ, ಸೈಜ್ ಏನಾದರೂ ಡಿಫ್ರೆನ್ಸ್ ಆದ್ರೆ ಎಕ್ಸ್ಚೇಂಜ್?
ಎಕ್ಸ್ಚೇಂಜ್ ಇರುತ್ತೆ ಮ್ಯಾಮ್. ಮನೇಲಿ ವೇರ್ ಮಾಡಿ ನೋಡ್ಬೇಕು. ಸ್ವಲ್ಪ ನಿಮ್ಗೆ ಏನಾದ್ರು ವೇರ್ ಮಾಡಿ ಸ್ವಲ್ಪ ಗಲೀಜಾದ್ರೂ ಎಕ್ಸ್ಚೇಂಜ್ ಮಾಡಲ್ಲ.
ಹಾ, ಓಕೆ. ಅದು ಹೆಂಗಿರತ್ತೆ, ನೀವು ಕೊಟ್ಟಾಗ ಹೇಗಿರತ್ತೋ ವಾಪಸ್ ನಾವು ರಿಟರ್ನ್ ಕೊಟ್ಟಾಗ?
ನೀವು ಇನ್ನೂ ಒಂದ್ ವೀಕ್ ಬೇಕಾದ್ರೆ ತಗೊಂಡೋಗಿ ತಗೊಂಬನ್ನಿ, ಯೂಸ್ ಆಗ್ಬಾರ್ದು.
ಓಕೆ.
ಯೂಸ್ ಆಗಿಲ್ಲ ಅಂದ್ರೆ ನಾವು ತಗೊಂತೀವಿ. ಯೂಸ್ ಮಾಡಿದ್ರೆ ಬೇರೆ ತಗೊಳಕ್ಕೂ.
ಕರೆಕ್ಟ್ ಕರೆಕ್ಟ್ ಯಾಕಂದ್ರೆ ಅದು ಒಂದ್ಸಲ ಹಾಕಿದ್ಮೇಲೆ ಅದೇನಾದ್ರೂ ಯೂಸ್ ಆಗುತ್ತೆ.
ಗಲೀಜ್ ಇರುತ್ತಲ್ವಾ?
ಹೌದೌದು.
ಏನಪ್ಪ ಹಿಂಗಿದೆ ಅಂತಾರೆ.
ಹೌದು, ಕ್ವಾಲಿಟಿ ಜೊತೆ ನೀವು ಚೆನ್ನಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಸರ್, ಅಂದರೆ ಈ ಥರ ಎಲ್ಲ ನೀವು ಮಾಡಿರೋದ್ರಿಂದ ತುಂಬ ಜನರಿಗೆ ಹೆಲ್ಪ್ ಆಗಿದೆ, ಟು ಬಿ ಫ್ರ್ಯಾಂಕ್. ಯಾಕಂದರೆ ನಾವು ಆಚೆ ಸೈಡ್ ಹೋಗಿ ತೊಗೊಬೇಕು ಅಂತಂದರೆ 950ಯಿಂದ 1000 ಮೇಲಿದೆ ಪ್ರೈಸ್ಗಳು.
ಜಾಸ್ತಿನೇ ಇದೆ ಮೇಡಮ್.
ಹೌದು.
ನಾವು ರೀಸನಬಲ್ ರೇಟ್ ಅಲ್ಲಿ ಅಷ್ಟು ಕೊಡ್ತಿದೀವಿ.
ತುಂಬಾ ಚೆನ್ನಾಗಿದೆ.
ಸರ್, ಯಾಕೆ ಈ ಕಾನ್ಸೆಪ್ಟ್ ಯಾಕೆ ಮಾಡಿದ್ದೀರಾ ನೀವು? ಅಂದ್ರೆ ಎನಿ ಪಿಕ್ 500 ಅಂತ ಯಾಕೆ ಈ ಕಾನ್ಸೆಪ್ಟ್ ಯಾಕೆ ಮಾಡಿದ್ದೀರಾ?
ಮೈಂಡಿಗೆ ಹೇಗೆ
ನಾವು ಡೈರೆಕ್ಟ್ ನಾವು ಇದರಿಂದ ಫ್ಯಾಕ್ಟ್ರಿಯಿಂದ ತಗೊಂಡ್ ಬರ್ತೀವಿ ಮೇಡಮ್. ಅದಕ್ಕೋಸ್ಕರ ನಮ್ಮ ಐಟಮೇ ಇದೆ, ಎಲ್ಲ ನಮ್ಮ ಐಟಮೇ. ಅದಕ್ಕೋಸ್ಕರ ನಿಮಗೆ 500 ರೇಂಜ್ ಅಲ್ಲಿ ಈ ತರ ಕೊಡ್ತೀವಿ.
ಅಂದ್ರೆ ಎಲ್ಲರಿಗೂ ಶೂಗಳು, ಸ್ಲಿಪ್ಪರ್ಗಳು ಒಳ್ಳೆ ರೇಟಿಗೆ ಸಿಗ್ಲಿ ಅಂತ ಒಂದು ಕಾನ್ಸೆಪ್ಟ್ ನಿಮ್ಮಲ್ಲಿ ಇದೆ.
ಬೇರೆ ಕಡೆ ಇನ್ನೂ ಜಾಸ್ತಿನೇ ಇದೆ, ನಮ್ಮ ಹತ್ರ ರೀಸನಬಲ್ ರೇಟಲ್ಲಿ ಸಿಗುತ್ತೆ ಅಂತ ನಾವು ಕೊಡ್ತಾ ಇರೋದು.
ಓಕೆ, ಈ ಒಂದು ಕಾನ್ಸೆಪ್ಟು ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂತಂದರೆ ನಾವು ಆಚೆ ಹೋಗಿ ನಾನು ತೊಗೊಂಡಿದ್ದೀನಿ ತುಂಬಾ, 1000, 1500 ಈ ಥರ ರೇಟ್ ಇದೆ. ಬಟ್ 500 ಅಂದರೆ ಆರಾಮಾಗಿ ಎಂಥವ್ರು ಬೇಕಾದರೂ ತೊಗೊಬೋದು.
100% ಅಲ್ಲಿ 90% ಎಲ್ಲ 500 ಇದೆ. ಸ್ವಲ್ಪ ಫ್ಯಾನ್ಸಿ ಸಿಗುತ್ತೆ, ಅದರಲ್ಲಿ ಸ್ವಲ್ಪ 650 ರೇಂಜ್ ಇದೆ ಅಷ್ಟೇ.
ಹೋಗಿ ನೋಡೋಣ.
10% ಮಾತ್ರ. ಬನ್ನಿ.
ಹಾಂ.
ಈ ರೋ ಪೂರ್ತಿ 650 ಇದು ಮಾತ್ರ. ಇದು 100% ಅಲ್ಲಿ ಒಂದು 10% ಮಾತ್ರ 650 ರೇಂಜ್ ಇರುತ್ತೆ. ಯಾಕಂದ್ರೆ ಇದೆಲ್ಲ ಫ್ಯಾನ್ಸಿ.
ಒಂದು ನೋಡುವ.
ನೋಡಿ ಚೆಲ್ಸಿ ಬೂಟ್ಸ್ ಅಂತ ಇದಕ್ಕೆ.
ಓಕೆ, ಹಾಂ.
ವಿತ್ ಸ್ಟಿಚ್ ವಿತ್ ಪೇಸ್ಟಿಂಗ್ ಬರುತ್ತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ನೀವು ವಿಸಿಟ್ ಮಾಡಿ ನೋಡಿದ್ರೆ ಕಸ್ಟಮರ್ಸ್ಗೆ ಗೊತ್ತಾಗುತ್ತೆ. ಇದೆಲ್ಲ ಫಂಕಿ ವೇರ್ ಅಂತಾರೆ ಇದಕ್ಕೆಲ್ಲ.
ಹಾಂ ಹಾಂ
ಇದೆಲ್ಲ ಬೇರೆ ಕಡೆ ಇನ್ನೂ ಜಾಸ್ತಿನೇ ಇದೆ, ನಮ್ಮ ಹತ್ರ 650 ಮಾತ್ರ.
ಅದು ನೋಡಿದ್ರೆ ಗೊತ್ತಾಗುತ್ತೆ.
6 ಇಂದ 10 ವರೆಗೂ ಬರುತ್ತೆ ಸೈಜ್.
ಹಾಂ ಹಾಂ
ಇದರಲ್ಲಿ ಐದೈದು ಕಲರ್ಸ್ ಬರುತ್ತೆ ನಿಮಗೆ.
ಓ, ಅದರಲ್ಲೂ ಕಲರ್ಸ್?
ಅದರಲ್ಲಿ ಕಲರ್ಸ್ ತುಂಬಾ ಇದೆ ನೋಡಿ. ಈ ತರದೆಲ್ಲ ಕಲೆಕ್ಷನ್ಸ್ ಇರುತ್ತೆ, ಫ್ಯಾನ್ಸಿ ಕಲೆಕ್ಷನ್ಸ್ ಬರುತ್ತೆ. ಕೊರಿಯನ್ ಸ್ಟೈಲ್ ಅಂತಾರೆ ಇದಕ್ಕೆಲ್ಲ.
ಓಕೆ.
ಇದೆಲ್ಲ baggy jeans, party wear, function ವೇರ್ಗೆ ಆಗ್ಬೋದು, ಚೆನ್ನಾಗಿರುತ್ತೆ.
ಹಾಂ, ಮತ್ತೆ ಜಿಮ್ಗೆ ಯೂಸ್ ಮಾಡೋಂಥದ್ದು ಸಪ್ರೇಟಾಗಿ ಆ ಥರದ್ದು ಕೂಡ ನಿಮ್ಮ ಹತ್ರ ಇದೆ.
ಸ್ಪೋರ್ಟ್ಸ್ ಇದೆಲ್ಲ ಇದೆ ಎಲ್ಲ ಇದೆ. ಇದೆಲ್ಲ 500 ರೇಂಜ್.
ಓಕೆ.
ಇದೆಲ್ಲ ನಿಮಗೆ 500 ರೇಂಜ್ ಅಲ್ಲಿ ಎಲ್ಲ ಸಿಕ್ಬಿಡುತ್ತೆ.
ಏನಾಗುತ್ತೆ ಅಂದ್ರೆ ಶೂಗಳಲ್ಲಿ ಆಲ್ಮೋಸ್ಟ್ ಬ್ಲ್ಯಾಕ್ ಬರುತ್ತೆ. ನೀವು ಕಲರ್ಸ್ ಅಲ್ಲಿ ಅವೈಲೇಬಲ್ ಇದೆ ಅಂತಂದ್ರೆ ನಿಜವಾಗ್ಲೂ ಅದೊಂಥರ ಒಂಥರ ಚೆನ್ನಾಗಿ ಖುಷಿ ಅನ್ಸುತ್ತೆ.
ಮಲ್ಟಿ ಕಲರ್ಸ್ ಸಿಗುತ್ತೆ.
ಯಾಕೆಂದ್ರೆ ನಾವು ಆಲ್ಮೋಸ್ಟ್ ಎಲ್ಲ ಕಡೆ ಹೋದಾಗ ಒಂದೇ ಕಲರ್ ಯೂಸ್ ಮಾಡ್ತಾರೆ ನಾನು ನೋಡ್ದಂಗೆ. ಬಟ್ ಇಲ್ಲಿ ಕಲರ್ಸ್ ಕಲರ್ಸ್ ಅಲ್ಲಿ ಇದೆ.
ಮಲ್ಟಿ ಮಲ್ಟಿ ಕಲರ್ ಸಿಗುತ್ತೆ ನಮ್ಮ ಹತ್ರ.
ಬಟ್ ಈ ಒಂದು ಲೈನಲ್ಲೇ ಗೊತ್ತಾಗ್ತದೆ ನೋಡಿ ಎಷ್ಟು ಕಲರ್ಸ್ ಇದೆ ಅಂತ ಹೇಳ್ಬಿಟ್ಟು.
ನೀವು ಫಾರ್ಮಲ್ಸ್ ಬೇಕಾದ್ರೆ ಫಾರ್ಮಲ್ಸ್ ನೋಡ್ಬೋದು. ಇದೆಲ್ಲ ನಿಮಗೆ ಫಂಕ್ಷನ್ ವೇರ್ಗೆ ಇದು ಅಷ್ಟೇ. ಇದೆಲ್ಲ ಫಾರ್ಮಲ್ಸ್. ನೀವು ಪಾರ್ಟಿ ವೇರ್, ಫಂಕ್ಷನ್ ವೇರ್ಗೆ ಹೋದ್ರೆ ಬ್ಲೇಸರ್ ಮೇಲೆಲ್ಲ ಯೂಸ್ ಮಾಡ್ಬೋದು.
ಹೌದು.
ಇದು ಜಸ್ಟ್ 500 ಇರುತ್ತೆ. ಇದರಲ್ಲಿ ನಿಮಗೆ ಕಲರ್ಸ್ ಸಿಗುತ್ತೆ, ಟ್ಯಾನ್, ಬ್ಲ್ಯಾಕ್.
ಇದು ಜಸ್ಟ್ 500 ಅಷ್ಟೇನಾ?
ಜಸ್ಟ್ 500.
ವಾವ್, ಸಖತ್ತಾಗಿದೆ.
ಎಸ್, ಹೌದು.
ಒಂಥರ ಪಾರ್ಟಿ ವೇರ್ ಇದು. Wow, super.
ಎಲ್ಲ ಜಸ್ಟ್ 500. ಇದರಲ್ಲಿ ನಿಮಗೆ ತುಂಬಾ ಸಿಗುತ್ತೆ ಮೇಡಮ್. ಆಫೀಸ್ಗೂ ಸಿಗುತ್ತೆ, ನಿಮಗೆ ಫಂಕ್ಷನ್ಗೂ ಸಿಗುತ್ತೆ. ಜಸ್ಟ್ 500 ಅಷ್ಟೇ. ಮತ್ತೆ ಲೂಫರ್ಸ್ ಕೇಳ್ತಾರೆ, ಲೂಫರ್ಸು ಅಷ್ಟೇ. ವಿತ್ ಸ್ಟಿಚ್ ಬರುತ್ತೆ ಸೋಲೆಲ್ಲ. 500.
ಸ್ಲೀಪರ್ಸ್ ಬಂದ್ರೆ 500.
ಇದು ಅಷ್ಟೇ. ಇದರಲ್ಲಿ ನಿಮಗೆ ತುಂಬಾ ಕಲರ್ಸ್ ಸಿಗುತ್ತೆ.
ಓಕೆ.
ಜಸ್ಟ್ 500 ಅಷ್ಟೇ.
ಬಟ್ ಬಿಲೀವ್ ಮಾಡಲಿಕ್ಕೆ ನಿಜವಾಗ್ಲೂ ಆಗ್ತಾ ಇಲ್ಲ. ಈ 500 ಅಂತ ಹೇಳಿದರೆ ಯಾರು ಬೇಕಾದರೂ ತೊಗೊಂಡ್ಬಿಡ್ತಾರೆ, ಅಷ್ಟು ಸೂಪರ್ ಆಗಿದೆ.
ಒಳಗಡೆ ಬಂದ್ಮೇಲೆ ನನಗೆ ಒಂಥರ ಖುಷಿ.
ತುಂಬಾ ಚೆನ್ನಾಗಿದೆ.
ಬಾಯ್ಸಿಗೆ ಒಂಥರ ಹಬ್ಬ ಇದ್ದಂಗೆ. ಈ ಶಾಪ್ ಬಂದ್ಬಿಟ್ರೆ 100% ಬಾಯ್ಸ್ಗೆಲ್ಲ ಹಬ್ಬನೇ. ಯಾಕಂದ್ರೆ 500 ರೇಂಜ್ ಅಲ್ಲಿ ಇಷ್ಟು ಒಳ್ಳೊಳ್ಳೆ ಶೂಗಳು.
ಒಂದೇ ಬ್ರಾಂಚ್ ಇರೋದು.
ಬ್ರ್ಯಾಂಡೆಡ್.
ಬ್ರಾಂಚ್ ಒಂದೇ, I shoes ಅಂತ.
ಓಕೆ.
ಶೋಭಾ ಹಾಸ್ಪಿಟಲ್, ವಿಜಯನಗರ್ ಶೋಭಾ ಹಾಸ್ಪಿಟಲ್ ಸ್ವಲ್ಪ ಡೌನ್ ಅಲ್ಲಿ ಅಮರ್ಜ್ಯೋತಿ ನಗರ್ ಬಸ್ ಸ್ಟಾಪ್ ಇದೆ, ಅದ್ರ ಆಪೋಸಿಟ್ ನಮ್ಮ ಶಾಪ್ ಇದೆ.
ಇಲ್ಲಿ ಮೋದಿ ಕೇರ್ ಇದೆ ಅಲ್ವಾ, ಅಲ್ಲಿ ಅಪೋಸಿಟ್ ಬರುತ್ತೆ ಅಲ್ವಾ?
ಬಸ್ ಸ್ಟಾಪ್ ಪಕ್ಕ.
ಬಸ್ ಸ್ಟಾಪ್ ಪಕ್ಕದಲ್ಲಿ ಮೋದಿ ಕೇರ್ ಇದೆ, ಅದ್ರ ಆಪೋಸಿಟ್ ನಮ್ಮ
ಸೊ ಆಪೋಸಿಟ್ ನಿಂತ್ಕೊಂಡು ನೋಡಿದ್ರೆ
ಸರ್, ಏನಾದರೂ ಕಾಂಟ್ಯಾಕ್ಟ್ ನಂಬರ್ ಅಥವಾ ನಿಮಗೆ ಏನಾದರೂ ಕಾಲ್ ಮಾಡಿ ಬರೋರಾದ್ರೆ ಯಾವ ಥರ?
ನಾನು ನಮ್ಗೆ ನಂಬರ್ ಕೊಡ್ತೀನಿ ಮೇಡಮ್.
ಓಕೆ.
ಈ ನಂಬರ್ ನೀವು ಅದ್ರಲ್ಲಿ ಮೆನ್ಷನ್ ಮಾಡಿ.
ಯಾ, ಡಿಸ್ಪ್ಲೇ ಮಾಡ್ತೀವಿ.
ಈ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಶೂಗಳ ಧಮಾಕ ಅಂತಲೇ ಹೇಳ್ಬೋದು. ಈ ಒಂದು 500 ರುಪೀಸ್ ಕಾನ್ಸೆಪ್ಟಲ್ಲಿ ಮಾಡಿರುವಂತಹ ಈ ಒಂದು ಶಾಪ್ಗೆ ನೀವೇನಾದರೂ ವಿಸಿಟ್ ಕೊಟ್ಟರೆ 100% ನಿಮಗೆ ಇಷ್ಟ ಆಗುವಂತಹ ಶೂಸ್ಗಳು ಇಲ್ಲಿ ಸಿಗತ್ತೆ. ಸೊ ಹಾಗಿದ್ರೆ ಯಾಕೆ ಲೇಟ್ ಮಾಡ್ತಿದ್ದೀರಾ? ಒಂದ್ಸಲ ಫ್ರೀ ಮಾಡ್ಕೊಳ್ಳಿ, ಬನ್ನಿ, ವಿಸಿಟ್ ಮಾಡಿ, ನಿಮಗೆ ಇಷ್ಟ ಆಗುವಂತಹ ಶೂಗಳನ್ನು ನೀವು ಚೂಸ್ ಮಾಡಿ ಯೂಸ್ ಮಾಡಿ. ಕ್ವಾಲಿಟಿ ಬಗ್ಗೆ ಆಗಿರ್ಬೋದು, ಹಾಗೆ ಕಲರ್ಸ್ ಬಗ್ಗೆ ಆಗಿರ್ಬೋದು, ಇಲ್ಲಿ ಕಾಂಪ್ರಮೈಸ್ ಆಗೋ ಮಾತೇ ಇಲ್ಲ. ಯಾಕೆ ಅಂತಂದರೆ ಅಷ್ಟು ಚೆನ್ನಾಗಿ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಶೂಗಳ ಸೈಜ್ನ ಹಾಕಿ ನೋಡಬೇಕಾದ್ರೂ ಡೈರೆಕ್ಟಾಗಿ ಹಾಕಿ ನೋಡಲ್ಲ. ಕೆಲವೊಂದು ಶಾಪ್ಗಳಲ್ಲಿ ಏನಾಗುತ್ತೆ ಅಂದರೆ, ಡೈರೆಕ್ಟಾಗಿ ನಾವು ನಮ್ಮ ಕಾಲನ್ನ ಶೂ ಒಳಗಡೆನೋ ಸ್ಲಿಪ್ಪರ್ ಒಳಗಡೆನೋ ಹಾಕ್ಬಿಟ್ಟು ನಾವು ಸೈಜ್ ನೋಡ್ತೀವಿ. ಆದರೆ ಈ ಶಾಪಲ್ಲಿ ಆ ಥರ ಅಲ್ಲ, ಕವರ್ ಯೂಸ್ ಮಾಡಿ ನಾವು ಸೈಜ್ ನೋಡಬೇಕಾಗತ್ತೆ. ಸೊ ಚೆನ್ನಾಗಿ ಕ್ಲೀನ್ ಅನ್ನೋದನ್ನು ಮೇಂಟೈನ್ ಮಾಡಿದ್ದಾರೆ. ಆ ಒಂದು ಕಾನ್ಸೆಪ್ಟ್ ಏನಿದೆ ಅದು ನನಗೂ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಈ ಶಾಪಲ್ಲಿ ಯಾರೇ ಬಂದು ಪರ್ಚೇಸ್ ಮಾಡಿದ್ರು ನಿಮ್ಗೆ ಇಷ್ಟ ಆಗೇ ಆಗತ್ತೆ ಅನ್ನೋ ಕಾನ್ಫಿಡೆಂಟ್ ನನಗಿದೆ. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಸಪೋರ್ಟ್ ಸಹಕಾರ ನನಗೆ ಹಾಗೂ ನಾನು ಮಾಡುವಂತಹ ವೀಡಿಯೋಗಳಿಗೆ ಸದಾಕಾಲ ಇರಲಿ ಅಂತ ಕೂಡ ನಿಮ್ಮಲ್ಲಿ ನಾನು ಕೇಳ್ಕೊತೀನಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಕೂಡ ನಾನು ಭಾವಿಸ್ತೀನಿ. ಸೊ ಥಿಂಕ್ ಮಾಡ್ತಿದ್ದೀರಾ? ಬೇಗ ಬೇಗ ಶಾಪ್ಗೆ ಬನ್ನಿ, ಪರ್ಚೇಸ್ ಮಾಡಿ. ಸೊ ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ thank you so much and love you all.